ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತ್ತು ಇಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ಇರ್ತಕ್ಕಂಥ ಆಶ್ರಮದಲ್ಲಿರ್ತಕ್ಕಂಥ ಆಶ್ರಮವಾಸಿಗಳಿಗೂ ಒಂದು ಉಪಹಾರದ ಮುಖಾಂತರ ಸನ್ಮಾನ್ಯ ಶ್ರೀ ಎಚ್ ಸಿ ಮಹದೇವಪ್ಪ ಅವರನ್ನು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಶ್ರೀಯುತ ನಮ್ಮ ಕರ್ನಾಟಕ ರಾಜ್ಯದ ಆ, ದಲಿತ ಬಂಧು, ಬಡವರು ಬಂದಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗಬೇಕು ಮತ್ತು ಆ- ಅವರ ಆಯುರ್ ಆಯುರ್ ಆರೋಗ್ಯ ಮತ್ತು ಅವರ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಇರ್ತ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಅವರನ್ನು ಬಯಸುತ್ತೇವೆ. ಈಗಾಗಲೇ ಅವರು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ದಲಿತರಿಗೂ ಬಡವರಿಗೂ ಮತ್ತು ಅನೇಕ ವರ್ಗಗಳನ್ನು ಅವರು ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮದೇ ಆಗ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡಿದ್ದಾರೆ. ಅವ್ರಿಗೆ ಸಿಕ್ಕ ಅವಕಾಶದಲ್ಲಿ, ಅವ್ರಿಗೆ ಸಿಕ್ಕ ಒಂದು ಆ, ಒಂದು ಅಧಿಕಾರದಲ್ಲಿ ಕೂಡ ತು- ಉತ್ತಮವಾದ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಈಗಾಗಲೇ ಅವರು ಆ,
ಅಂಬೇಡ್ಕರ್ ಅವ್ರ ವಿಚಾರ ಮನೆ ಮನೆಗೆ.
ಹ್ಞೂ ಈಗಾಗಲೇ ಅವರು ಹಿಂದೆ ಸಚಿವರಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳಿಗೆ ಅವರಿಗೆ ಒಂದು ಒಂದು ವರ್ ಒಂದು ಕೋಟಿವರೆಗೆ ಒಂದು ಕಾಮಗಾರಿ ನಡೀತಕ್ಕಂಥ ಮೊದಲಿಗೆ ಸಿದ್ದರಾಮಯ್ಯ ಕ್ಯಾಬಿನೆಟಲ್ಲಿ ಅವರು ಜಾರಿಗೆ ತಂದರು. ಅದೇ ರೀತಿಯಲ್ಲಿ ಕೂಡ ಆ, ಅನೇಕ ವಿಚಾರಗಳನ್ನು ಅವರು ಆ, ಆ, ಅಭಿವೃದ್ಧಿ ಮಾಡ್ತಾ ಬಂದರು. ಈಗ ಪ್ರಸ್ತುತ ಈಗ ಸಚಿವರಾಗಿ ಸಂದರ್ಭದಲ್ಲಿ ಕೂಡ ಕಳೆದ ಬಾರಿ ಕೂಡ ಸಂವಿಧಾನ ಓದುವಂತಕ್ಕಂಥ ಕಾರ್ಯಕ್ರಮ ಜಾರಿಗೆ ತಂದರು. ಈ ಸಾರಿ ಆ, ಸೆಪ್ಟೆಂಬರ್ ಹದಿನೈದರಲ್ಲಿ ಪ್ರಜಾ ಸ- ಪ್ರಜಾಪ್ರಭುತ್ವ ಒಂದು ಕಾರ್ಯಕ್ರಮವನ್ನು ವಿಶ್ವ ದಾಖಲೆ ಮಾಡಿದರು ಅವರು. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಡೀ ನಮ್ಮ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೂ ಈ ಮಾನವ ಸರಪಳಿ ನಿರ್ಮಾಣ ಮಾಡುವ ಮುಖಾಂತರ ಪ್ರಜಾಪ್ರಭುತ್ವವನ್ನು ಉಳಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಅಲ್ಲದೆ ಕೂಡ ಅನೇಕ ಯೋಜನೆ ಕಲ್ಯಾಣಗಳನ್ನು ಮಾಡ್ತಾ ಇದ್ದಾರೆ ಅವರ ಇಲಾಖೆಯಲ್ಲಿ ಕೂಡ. ಆ ನಿಟ್ಟಿನಲ್ಲಿ ಇವತ್ತೇನು ಅವರು ಮಾಡ್ತಕ್ಕಂಥ ಕೆಲಸ ಭಾಳ ಇದ್ದರೂ ಕೂಡ ಈ ಸಂದರ್ಭದಲ್ಲಿ ಕೂಡ ಅವ್ರು ನಾವು ನೆಂತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ. ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಇಲ್ಲಿರ್ತಕ್ಕಂಥ ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು, ಆ, ಮತ್ತು ಎಲ್ಲ ಸ ಜನಾಂಗದವರು ಜನಾಂಗದವರಿಗೂ ಕೂಡ ಅವ್ರು ಉತ್ತಮವಾದ ಒಂದು ಸೇವೆ ಮಾಡ್ತಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲಿ ಕೂಡ ಅವರು ಒಂದು ಕಾಂಟ್ರವರ್ಸಿ ಇಲ್ಲದೆ ಇವತ್ತು ರಾಜ್ಯ ಅವರ ಇಲಾಖೆಯನ್ನು ನಡೆಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಾಗಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ. ವಿಜಯಕುಮಾರ್, ಆ, ಗ್ಯಾರಂಟಿ ಜಿಲ್ಲಾ ಯೋಜನೆ ಉಪಾಧ್ಯಕ್ಷರು, Ballari. ಈ ಸಂದರ್ಭದಲ್ಲಿರ್ತಕ್ಕಂಥ ಆ, ಓಂಕಾರಪ್ಪ, ಕರ್ನಾಟಕ ನಮ್ಮ ಅಖಿಲ ಕರ್ನಾಟಕ ಆ, ಅದ- ಅಧ್ಯಕ್ಷರಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಓ- ಆ, ಸೋದರ ಆಗಿರ್ತಕ್ಕಂಥ ಸ್ನೇಹಿತಕ್ಕಂಥ ನಮ್ಮ ಲೋಕೇಶ್ವರ, ಒಂಬ ಲೋಕೇಶ್ವರು, ಡೆಪ್ಯೂಟೆಡ್ ಕಾರ್ಯ ಕಾರ್ಪೊರೇಟರು, ಮೂವತ್ತೈದನೇ ವಾರ್ಡ್ Ballari. ಅದೇ ರೀತಿಯಲ್ಲಿ ನಮ್ಮ ಡಿ ಎಸ್ ಎಸ್ ಸಂಚಾಲಕರು ಆ, ಲಿಂಗಪ್ಪರು ಇದ್ದಾರೆ ಮತ್ತು ಡಿ ಎಸ್ ಎಸ್ ಸಂಚಾಲಕ ಆಗಿರ್ತಕ್ಕಂಥ ನಮ್ಮ ಇನ್ನೊಬ್ಬರು ನಾಗರಾಜ್ ಅಣ್ಣವರು ಇದ್ದಾರೆ ಮತ್ತು ಶಂಕರ್ ಅವರು ಕೂಡ ಇದ್ದಾರೆ. ಇವರೆಲ್ಲ ಸಮ್ಮುಖದಲ್ಲಿ ಒಂದು ಈ ಕಾರ್ಯಕ್ರಮವನ್ನು ನಾವು ಆ, ಸರಳವಾಗಿ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಾವು ಈ ದಿನ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಞೂ.
ಮುಂದಕ್ಕೆ ಬಾಪ.
ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸರ್ ಅವರು ಇವತ್ತು ಎಪ್ಪತ್ತೆರಡನೆಯ ಹುಟ್ಟುಹಬ್ಬವನ್ನು ಸೂರ್ಯ ಆಶ್ರಮದಲ್ಲಿ ಇವತ್ತು Ballari ಗಾಂಧಿನಗರದಲ್ಲಿ ಆಸ ಎಲ್ಲಿ ನಾವು ಅವ್ರ ಹುಟ್ಟುಹಬ್ಬನ ಆಚರಣೆ ಆಚರಣೆ ಮಾಡ್ತಾ ಇದ್ದೀವಿ.
ಅಲ್ಲಿ ಹೋಗಿ ಅಲ್ಲಿ ಇಟ್ಬಿಡ್ರಿ
ಅವರು ನಿರಂತರವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶಯಗಳಂತೆಯೇ ರಾಜಕೀಯ ಚುಕ್ಕಾಣಿ ಹಿಡಿದಂಥ ಅವರು ಮಹದೇವಪ್ಪ ಸರ್ ಅವರು. ಅದೇ ರೀತಿಯಲ್ಲಿ ಈಗ ಸಮಾಜ ಕಲ್ಯಾಣ ಸಮಾಜ ಕಲ್ಯಾಣೆಯಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು, ಸರ್ಕಾರದಲ್ಲಿ ಬರ್ತಕ್ಕಂಥ ಕಾನೂನಾತ್ಮಕಗಳನ್ನು ಭಾಳ ಬದ್ಧತೆಯಲ್ಲಿ ಕಾನೂನು ಪ್ರಕಾರ ಎಲ್ಲ ಜನಗಳಿಗೆ ಬರ್ತಕ್ಕಂಥ ಸವಲತ್ತುಗಳನ್ನು, ಕಾರ್ಯಗಳನ್ನು, ಶಿಕ್ಷಣವನ್ನು, ಹಾಸ್ಟ್ಲು, ವಾರ್ಡನ್ನುಗಳು ಎಲ್ಲವನ್ನು ಸಮೃದ್ಧವಾಗಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಅದೇ ವರ್ಷ ಅದೇ ಅದೇ ರೀತಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರಿಗೆ ಹೆಚ್ಚಿನ ಆಯುಷ್ಯ ಕೊಟ್ಟು ಮುಂದಿನ ಉನ್ನತ ಹುದ್ದೆಯಲ್ಲಿ ಹೋಗಲಿ ಅಂತೇಳಿ ಅವರೆಲ್ಲರೂ ನಾವೆಲ್ಲರೂ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದಿಂದ Ballari ಹಿರಿಯ ಮುಖಂಡರ ಒಂದಿಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಮಾನವ ಬಂಧುತ್ವ ವೇದಿಕೆ ಸಂಗನಕಲ್ ವಿಜಯಕುಮಾರ್ ಅವರು, ಆಮೇಲೆ ಲೋಕೇಶ್ ಅಣ್ಣ, ಓಂಬಾಯ್ ಕಾಂಗ್ರೆಸ್ ಮುಖಂಡರು ಸಂಗನಕಲ್ ಅಲ್ಲ, ಆಮೇಲೆ ಚಲವಾದಿ ಶಂಕರ್, ಆಮೇಲೆ ಕೆ ನಾಗರಾಜ್ ದಲಿತ ಸಂಘರ್ಷ ಸಮಿತಿ ಭೀಮವಾದ, ಆಮೇಲೆ Ballari ಜಿಲ್ಲಾ ಸಂಚಾಲಕ ಲಿಂಗಪ್ಪ ಅವರ ನೇತೃತ್ವದಲ್ಲಿ ಈ ಆಶ್ರಮದಲ್ಲಿ ಅವರಿಗೆ ಶುಭ ಕೋರುತ್ತಾ ಇರ್ತವೆ. ಹಂಗಾಗಿ ಅವರಿಗೆ ಮತ್ತೊಮ್ಮೆ ಶುಭ ಕೋರುತ್ತವೆ.
ಆಶ್ರಮದ ನಮ್ಮ ಶಿವಕುಮಾರ್ ಅವರು ಕೂಡ ವಿಶೇಷವಾದ ಧನ್ಯವಾದ ತಿಳಿಸ್ತೇವೆ.
ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೆ ತವ ಶುಭ ಆಶಿಷ ಮಾಹೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ. ಜೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣ ಅವರಿಗೆ, ಗೌತಮ ಬುದ್ಧ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ.
ಜೈ. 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 ಜೈ.
ಹೆಸರು ಹೆಸರು ಹುಟ್ಟಿದ పేరు పేరు.
ಮಹದೇವಪ್ಪ, ಎಸ್ ಸಿ ಮಹದೇವಪ್ಪ.
ಸಚಿವರಾದ ಮಹದೇವಪ್ಪ.
ಮಹದೇವಪ್ಪ ಸಚಿವರು, ಎಪ್ಪತ್ತೆರಡನೇ ವರ್ಷ.
ಎಪ್ಪತ್ತೆರಡು.
ಇಂದಿನ ನಮ್ಮ ವೃದ್ಧಾಶ್ರಮಕ್ಕೆ ಮಹಾದೇವಪ್ಪ ಎಂಬ ಸಚಿವರು ನಮ್ಮ ವೃದ್ಧಾಶ್ರಮಕ್ಕೆ ಬಂದು ಅವರ ಗೆಳೆಯರ ಜೊತೆಗೆ ಹುಟ್ಟಿದಬ್ಬವನ್ನು ಆಚರಿಸುತ್ತಾರೆ. ಅದರಿಂದ ಅವರಿಗೂ ಅವ್ರ ಕುಟುಂಬದವರಿಗೂ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ನೀಡಬೇಕಂತ ಆಚರಿಸೋಣ. ಮತ್ತು ಇವತ್ತಿನ ಫಲಹಾರವನ್ನು ಕೂಡ ಅವರೇ ಒದಗಿಸಿರ್ತಾರೆ. ಓಂ ಶ್ರೀ ಗಣೇಶಾಯ ನಮಃ.
ಓಂ ನಮಃ ಶಿವಾಯ. ಓಂ ಶ್ರೀ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.